Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಸ್ಯಾಂಡಲ್ವುಡ್ನಲ್ಲಿ ರೆಬೆಲ್ ಸ್ಟಾರ್ ಅಂಬರೀಶ್ ಹಾಗೂ ವಿಷ್ಣುವರ್ಧನ್ ಅವರು ಕುಚಿಕು ಗೆಳೆಯರಾಗಿದ್ದವರು. ಇವರಂತೆ ಮತ್ತೆ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಕುಚಿಕು ಗೆಳೆಯರಂತೆ ಕಾಣಿಸಿಕೊಂಡವರು chalanging star darshan ಹಾಗೂ ಅಭಿನಯ ಚಕ್ರವರ್ತಿ kicha sudeep ಅವರು. ಹೌದು, ನಿಮಗೆಲ್ಲ ಗೊತ್ತಿರೋ ಹಾಗೆ darshan ಹಾಗೂ sudeep ಅವರು ಕುಚಿಕು ಗೆಳೆಯರಾಗಿದ್ದವರು. ಆದ್ರೆ ಅದ್ಯಾಕೋ ಒಂದು ವಿಚಾರದಿಂದ ಇವರಿಬ್ಬರ ಗೆಳೆತನ ಮುರಿದು ಬಿತ್ತು. ಈ ಬಗ್ಗೆ darshan ಅವರೇ ಸ್ವತಃ ಟ್ವೀಟ್ ಮೂಲಕ ಹೇಳಿಕೊಂಡಿದ್ರು. ನಾನು sudeep ಇನ್ಮುಂದೆ ಸ್ನೇಹಿತರಲ್ಲ, ಬದಲಾಗಿ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡೋ ಕಲಾವಿದರಷ್ಟೇ ಅಂತ. ಇದಾಗಿ ಹಲವು ವರ್ಷಗಳೇ ಕಳೆದ್ರೂ ಕೂಡ ಇವರ ಅಭಿಮಾನಿಗಳು ಮಾತ್ರ ಇವತ್ತು ಒಂದಾಗ್ತಾರೆ, ನಾಳೆ ಒಂದಾಗ್ತಾರೆ ಅಂತ ತುದಿಗಾಲಲ್ಲಿ ನಿಂತು ಕಾಯ್ತಾನೆ ಇದ್ದಾರೆ. ಆದ್ರೂ ಅವಾಗವಾಗ dachu ದೀಪು ಒಂದಾದ್ರು ಅಂತ ಮಾತುಗಳು ಕೇಳಿ ಬರ್ತಿತ್ತೇ ವಿನಃ ಇವರು ಜೊತೆಯಾಗಿದ್ದು ಎಲ್ಲೂ ಕಾಣಿಸಿಲ್ಲ. ಆದ್ರೆ ಈಗ ಸ್ವತಃ kicha sudeep ಅವರೇ ಒಂದು ಖಾಸಗಿ ವಾಹಿನಿಯಲ್ಲಿ ಮಾತಾಡುವಾಗ darshan ಅವರ ಬಗ್ಗೆ ತಮ್ಮ ಮನದಾಳದ ಮಾತನ್ನ ಹೇಳಿದ್ದಾರೆ. ಅದೇನು ಅಂತ ಮುಂದೆ ನೋಡಿ. ನನ್ನ ಮತ್ತು ದರ್ಶನ್ನ ಅಂಬಿ ಮತ್ತು ವಿಷ್ಣು ಅವರಿಗೆ ಹೋಲಿಸಲಾಗ್ತಿತ್ತು. ಆದ್ರೆ ನಮ್ಮ ಸ್ನೇಹ ಒಂದೇ ಬಾರಿಗೆ ಬಿದ್ದು ಹೋಯಿತು. ನಮ್ಮಿಬ್ಬರ ಗೆಳೆತನ ಮುರಿದು ಬಿದ್ದಿರೋದಕ್ಕೆ ತುಂಬಾ ಬೇಸರ ಇದೆ. ಆದ್ರೆ ಗೆಳೆತನಕ್ಕೆ ನಾನು ಯಾವತ್ತೂ ಸಿದ್ಧ. ನನ್ನಿಂದ ತಪ್ಪಾಗಿದ್ರೆ ಖಂಡಿತ ನಾನು ಸರಿಪಡಿಸಿಕೊಳ್ತೇನೆ. ನಾನು ಯಾರಿಗೂ ಕೆಟ್ಟದಾಗ್ಲಿ ಅಂತ ಬಯಸಿಲ್ಲ. ಟ್ವಿಟರ್ನಲ್ಲಿ ಈಗಲೂ ದರ್ಶನ್ನ ಫಾಲೋ ಮಾಡ್ತಾ ಇದ್ದೀನಿ. darshan ತುಂಬಾ ಒಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. darshan ಅವರ yajamana ಸಿನಿಮಾ pailwaan ಗಿಂತಲೂ ಹೆಚ್ಚು ಸಕ್ಸಸ್ ಕಾಣಲಿ. ನಂಗೆ darshan ಜೊತೆ ಮತ್ತೆ ಸ್ನೇಹ ಬೆಳೆಸಬೇಕು ಎಂಬ ಆಸೆ ಇದೆ. ಆದ್ರೆ ಭವಿಷ್ಯದಲ್ಲಿ ಒಂದಾಗೋ ಚಾನ್ಸ್ ಸಿಕ್ಕರೆ ಖಂಡಿತ ಒಂದಾಗ್ತೇವೆ. ಅಷ್ಟೇ ಅಲ್ಲ, ನಮ್ಮಿಬ್ಬರಿಗೆ ಜೊತೆಯಾಗಿ ಸಿನಿಮಾ ಮಾಡೋ ಅವಕಾಶ ಸಿಕ್ಕರೂ ಖಂಡಿತ ಮಾಡ್ತೇನೆ ಅಂತ ತಮ್ಮ ಪ್ರೀತಿಯ ಗೆಳೆಯ dachu ಬಗ್ಗೆ ಮಾತನಾಡಿದ್ದಾರೆ kiccha. ಏನೇ ಆದ್ರೂ dachu kiccha ಒಂದಾಗ್ಲಿ ಅನ್ನೋದು ನಮ್ಮ ಆಸೆ ಕೂಡ. ನಿಮ್ಮ ಆಸೆ ಕೂಡ ಇದೇ ಆಗಿದ್ರೆ ಈಗಲೇ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ.